ನಮಸ್ಕಾರ. ವೇದಿಕೆ ಮೇಲೆ ಎಲ್ಲ ಗಣ್ಯರು ಮತ್ತು ಸಭೆಯಲ್ಲಿರುವ ಸಾಹಿತ್ಯ ಬಂಧುಗಳಿಗೆ ನನ್ನ ನಮಸ್ಕಾರ. ಕಾಲೇಜಲ್ಲೆಲ್ಲ ಪಾಠ ಮಾಡೋದು ಈಸಿಯಾಗಿರುತ್ತೆ, ಇಲ್ಲಿ ವೇದಿಕೆ ಮೇಲೆ ಮಾತಾಡೋದು ಅನ್ನೋದು ಇದು ಘಟಾನುಘಟಿಗಳ ಮುಂದೆ, ತುಂಬ ಎಕ್ಸ್ಪೀರಿಯನ್ಸ್ ಆಗಿರೋರ ಮುಂದೆ ಸ್ವಲ್ಪ ಹೆದರಿಕೆನೇ ಇದೆ. ಫಸ್ಟು ನಾನು ಗೋವಿಂದರಾಜು ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ತುಂಬ ಸಂತೋಷ ಆಗ್ತಾಯಿದೆ ಅವ್ರಿಗೆ ಬಂದಿರೋದು. ಎಲ್ಲ ಒಂದು ಥರದಲ್ಲಿ ಮಾತಾಡೋದಾದರೆ ಯಾವಾಗಲೂ ನಾವು ನಾನ್ ಸ್ಟಾಪ್ ಮನೆ ಯಾವಾಗಲೂ ಡೋರ್ ಬೆಲ್ ರಿಂಗ್ ಆಗ್ತಾನೇ ಇರ್ತಾಯಿತ್ತು. ಅಷ್ಟು ಜನಸಮೂಹ ಶಿಷ್ಯವೃಂದ ಇಟ್ಕೊಂಡಿದ್ರು ನಮ್ಮ ತಂದೆ. ಒಂದು ನಿಮಿಷನೂ ಪುರ್ಸೊತ್ತಿಲ್ಲದೆ ಒಂದು ಅಪಾರ ಒಂದು ಒಂದು ಶಿಷ್ಯರು ಎಲ್ಲ ಕಡೆ ಕೂತ್ಕೊಂಡು ಒಂದು ಸಾಹಿತ್ಯ ಚರ್ಚೆಗಳು ಮಾಡ್ತಾಯಿದ್ರು. ತುಂಬ ಒಂದು ಹೆಮ್ಮೆ ವಿಷಯ ಅಂದರೆ ಕಳೆದ 14 ವರ್ಷದಿಂದ ಈ ಒಂದು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಬರ್ತಾಯಿದೆ ಈ ಕನ್ನಡ ಸಾಹಿತ್ಯ ಪರಿಷತ್ತು. ಅದಕ್ಕೆ ಉಸ್ತುವಾರಿ ರುದ್ರೇಶು, ನಲ್ಲೂರು ಪ್ರಸಾದ್ ಅವರು, ವೆಂಕಟೇಶ್ ಮೂರ್ತಿ, ಸಂಸಾ ಸುರೇಶು ಮತ್ತು ಎಲ್ಲ ರೀತಿಲೂ ಮಾಡಿಕೊಂಡು ಮುಕುಂದರಾಜು ಮೇಯ್ನ್ ಇದು ಅವರೇ ಅದಕ್ಕೆಲ್ಲ ಫಸ್ಟು ಒಂದು ಫೌಂಡೇಶನ್ ಹಾಕಿದ್ದು, ಈ ಥರ ಮಾಡಬೇಕು, ಈ ಥರ ಮುಂದುವರಿಸ್ಬೇಕು ಅಂತ. ಇಲ್ಲಿ ಯಾವ ಥರದ್ರಲ್ಲೂ ನಾವು ಯಾವುದೊಂದು ಯೋಚನೆಗಳಲ್ಲಿ ಇಟ್ಕೊಂಡಿರಲಿಲ್ಲ. ಏನು ಖುಷಿಯಾಗುತ್ತೆ ಅಂದರೆ ತಂದೆ ತಾಯಿ ಎಷ್ಟೋ ವರ್ಷ ಆಯ್ತು, ನಮ್ಮ ತಂದೆ ಹೋಗಿ 14 ವರ್ಷ ಆಯಿತು, ತಾಯಿ ಹೋಗಿ 22 ವರ್ಷದ ಮೇಲೆ ಆಗ್ತಾ ಬಂತು. ಅವರಿಬ್ಬರು ಇಲ್ಲದೇ ಇದ್ದರೂ ಕೂಡ ಇವತ್ತು ಕೂಡ ಅವ್ರನ್ನ ಜೀವಂತವಾಗಿ ನಾವು ಈ ಥರ ಒಂದು ಪ್ರಶಸ್ತಿ ಮೂಲಕ, ಒಂದು ಕವಿಗೋಷ್ಠಿಗಳ ಮೂಲಕ, ಒಂದು ಒಳ್ಳೆಯ ಚರ್ಚೆ, ಒಂದೊಂದೇ ಒಳ್ಳೆಯ ಒಂದು ರೀತಿಗಳಲ್ಲಿ ಸಮಾಧಾನವಾಗಿ ಎಲ್ಲ ರೀತಿಗಳಲ್ಲಿ ಎಲ್ಲ ಕಡೆಯಿಂದನೂ ಒಂದು ಆರ್ಗನೈಸ್ ಮಾಡೋದಿದೆ ಅಲ್ಲ, ಅದು ಒಂದು ದೊಡ್ಡ ಸಾಧನೆಯೇ ಸರಿ ಅಂತ ಅನಿಸುತ್ತೆ ನನಗೆ. ಇದರಿಂದ ಒಂದು ತುಂಬ ಹೆಮ್ಮೆ ಆಗುತ್ತೆ ನನ್ನ ತಂಗಿಯರಿಗಾಗಲಿ. ಒಂದು ಮತ್ತು ಇನ್ನೂ ಖುಷಿ ಆಗೋದಂದರೆ ಅವ್ರ ಚಿಂತನೆಗಳನ್ನ ಇನ್ನೂ ಕೂಡ ಮಾತಾಡಿ ಅದನ್ನು ಎಲ್ಲ ರೀತಿಗಳಲ್ಲೂ ಈ ಹೊಸದಾಗಿ ಬರೋ ವಿದ್ಯಾರ್ಥಿಗಳಲ್ಲಿ ಸಮೂಹದಲ್ಲಿ ಇನ್ನೂ ಅದನ್ನು ಖುಷಿಯಾಗಿ ಕಲಿಸ್ತಾ ಹೋಗ್ತಾ ಇದ್ದಾರಲ್ಲ, ಅದು ನಮ್ಮನ್ನು ತುಂಬ ಖುಷಿ ಕೊಡುತ್ತೆ ಹೇಳೋಕ್ಕೆ. ಇನ್ನೊಂದು ಹೇಳಬೇಕು ಅಂದರೆ ಒಂದು ಜೊತೇಲಿ ಎಲ್ಲ ಥರದ್ರಲ್ಲೂ ಏನು ಅನಿಸುತ್ತೆ, ಒಂದು ಅವ್ರದ್ದು ಪ್ರಗತಿಪರ ಮಾತುಗಳಾಗಲಿ, ಅವ್ರ ಥರ ಸಮಾಜದಲ್ಲಿ ಒಂದು ತಿದ್ದಿ ತೀಡಿ ಹೆಂಗೆ ಹೆಂಗೆ ನಡೆಸಿದಾರೋ ಆ ಪ್ರಕಾರಗಳಲ್ಲಿ ಇದ್ದು ಈ ಸಾಹಿತ್ಯ ಲೋಕದಲ್ಲಿ ಎಲ್ಲ ಥರ ನವೀನವಾಗಿ ವಿಚಾರಗಳನ್ನಲ್ಲೂ ಎಲ್ಲ ಥರದಲ್ಲೂ ಬರೀತಾ ಇದ್ದಾರೆ ಇವಾಗಿನ ಹೊಸ ಯುವಕರು. ಅದನ್ನು ಕೂಡ ಎಲ್ಲ ಪುಸ್ತಕಗಳ ರೂಪ ಅದನ್ನೆಲ್ಲ ತರ್ತಾ ಇದ್ದಾರೆ. ಸೊ ಅದನ್ನೆಲ್ಲ ಖುಷಿ ಕೊಡುತ್ತೆ ಹೇಳೋಕ್ಕೆ.
ಸೊ ಒಂದು ಕಲೆ ಆಗಲಿ, ನಾಟಕ ಆಗಲಿ, ಎಲ್ಲ ರೀತಿ ವಿಚಾರಗಳಲ್ಲಿ ಎಲ್ಲ ತಲೆಮಾರುಗಳಿಗೂ ಅದು ಹೋಗಬೇಕದು ಅನ್ನೋ ಒಂದೇ ನಮ್ಮ ತಂದೆದು ಒಂದು ಆಸೆ ಆಗಿತ್ತು, ಖುಷಿಯಾಗಿತ್ತು. ಅದಿವತ್ತು ನಡೀತಾ ಇದೆ ಅನ್ನೋದು ತಪ್ಪಾಗಲ್ಲ ಹೇಳಿದ್ರೆ. ಇಂದಿಗೂ ಇದು ಮುಂದುವರ್ತಾ ಇರೋದು ಇವತ್ತಿನದು ಸಾಕ್ಷಿನೇ ಸರಿ ಹೇಳೋದಕ್ಕೆ. ಮತ್ತು ರುದ್ರೇಶು ಮತ್ತು ವೆಂಕಟೇಶ್ ಮೂರ್ತಿ ಮುಕುಂದರಾಜ್ ಅಂತೂ ಒಂದು ಹಠ ಅವ್ರಿಗೆ, ಹಿಂಗೆ ಮಾಡಲೇಬೇಕು, ಮಾಡೋಣ, ಮುಗಿಸೋಣ ಅಂತ. Nallur Prasad is always a backbone for it. But ಯಾವಾಗಲೂ ಒಂದು ಚಟುವಟಿಕೆಗಳಲ್ಲಿ ರುದ್ರೇಶು, ಸಂಸಾ ಸುರೇಶ್ ಎಲ್ಲ ರೀತಿಗಳಲ್ಲೂ ಒಂದು ಮಾಡೋ ಒಂದು ರೀತಿ ಇದೆಯಲ್ಲ, ಅಚ್ಚುಕಟ್ಟಾಗಿ ಒಂದು ಕಾರ್ಯನಿರ್ವಹಿಸೋದು ನನಗೆ ಯಾವಾಗಲೂ ಒಂದು ನಮ್ಮ ಮನೆಯವ್ರಿಗಾಗಲಿ ಅದನ್ನೆಲ್ಲ ನಮಗೆ ಕರೆದು ಎಲ್ಲ ರೀತಿಗಳಲ್ಲೂ ಒಂದು ರೀತೀಲಿ ಅರ್ಥ ಮಾಡಿಸಿ ಮಾಡೋದು ನೋಡಿ ತುಂಬ ಸಂತೋಷ ಆಗ್ತಾಯಿದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ತಂದೆಯವ್ರದ ನೆನಪನ್ನು ಇಂಥ ಥರ ಉಳಿಸಿ, ಈ ಥರ ಕಾರ್ಯಕ್ರಮಗಳು, ಈ ಪ್ರಜ್ಞಾ ವೇದಿಕೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ಗಳು ಇದು ಮಾಡಿ ನಾನು ಅದಕ್ಕೆ ಒಂದು ಹೃದಯಪೂರ್ವಕ ನಾನು ತುಂಬ ವಂದನೆಗಳನ್ನ ಹೇಳ್ತಾ ಇದ್ದೀನಿ ಮತ್ತು ಈ ಸಾಹಿತ್ಯ ಪರಿಷತ್ಗೆ ಆಭಾರಿಯಾಗಿದ್ದೀನಿ. ಮತ್ತು ನನ್ನ ಮಾತುಗಳನ್ನ ಮುಗಿಸ್ತೀನಿ. ತುಂಬ ಸಂತೋಷ ಆಯಿತು ನೀವೆಲ್ಲ ಬಂದಿದ್ದು. Thank you.